Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಇದ್ರ ಜೊತೆಗೆ ಪ್ರಜ್ವಲ್ನ ಕೇಸ್ ಡೀಟೇಲನ್ನು ನೋಡೋದಾದ್ರೆ ಸಾಕಷ್ಟು ವಿಚಾರಗಳಿದೆ, ಯಾವೆಲ್ಲ ಕೇಸ್ಗಳಿದೆ ಅನ್ನೋದು ಒಂದು ಭಾಗ. ಇದ್ರ ಜೊತೆ ಜೊತೆಗೆ ತನಿಖೆ ಕೂಡ ನಡೀತಾ ಇದೆ. ಹಾಗಾದರೆ ಪ್ರಜ್ವಲ್ ಅವರ ಕೇಸ್ ಹಿಸ್ಟ್ರಿಯನ್ನು, ಆ ಒಂದು ವಿವರವನ್ನು ನೋಡ್ಕೊಂಬರೋಣ ಬನ್ನಿ.
ಖೆಡ್ಡ ಎಸ್ಐಟಿ ತೋಡಿದ್ದ ಕೆಡ್ಡಾಗೆ ಪ್ರಜ್ವಲ್ ಬಿದ್ದಾಗಿದೆ. ವಿದೇಶದಲ್ಲೇ ಇದ್ದುಕೊಂಡು ನಾನಾ ಆಟ ಆಡ್ತಾ ಇದ್ದ ಸಂಸದನಿಗೆ ಉಸಿರು ತಿರುಗದಷ್ಟು ಸಂಕಷ್ಟ ಎದುರಾಗಿದೆ. ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಪ್ರಜ್ವಲ್ ಪೀಕಲಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟಕ್ಕೂ ವಿಷಯ ಏನಂದ್ರೆ, ಪ್ರಜ್ವಲ್ಗೆ ಕುಣಿಕೆಯಾಗಿರೋದು ಒಂದೆರಡು ಕೇಸಲ್ಲ, ಮೂರು ಕೇಸ್. ಅದರಲ್ಲೂ ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರ ಕೇಸ್ ಕೂಡ ಪ್ರಜ್ವಲ್ ತಲೆ ಮೇಲೆ ತೂಗುಗತ್ತಿಯಂತೆ ನೇತಾಡ್ತಾ ಇದೆ. ಪ್ರಜ್ವಲ್ ಮೇಲಿರುವ ಮೂರು ಕೇಸ್ಗಳ ಇಂಚಿಂಚು ಮಾಹಿತಿಯನ್ನ ಒಂದೊಂದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕೇಸ್ ನಂಬರ್ ಒನ್, ಕೆಲಸದಾಕಿಗೆ ಲೈಂಗಿಕ ದೌರ್ಜನ್ಯ. ಪೆನ್ಡ್ರೈವ್ ಹೊರಬಿದ್ದ ಬಳಿಕ ಪ್ರಜ್ವಲ್ ವಿರುದ್ಧ ಮೊದಲ ಕೇಸ್ ದಾಖಲಾಗಿದೆ ಹೊಳೆ ನರಸೀಪುರದಲ್ಲಿ. ಪ್ರಜ್ವಲ್ ಮತ್ತು ಈತನ ತಂದೆ ರೇವಣ್ಣ ವಿರುದ್ಧ ಖುದ್ದು ಮನೆ ಕೆಲಸದಾಕೆನೇ ದೂರು ಕೊಟ್ಟಿದ್ದಾರೆ. ತಂದೆ ಮಗ ಇಬ್ಬರು ಲೈಂಗಿಕ ದೌರ್ಜನ್ಯ ಎಸಗಿರೋದಾಗಿ ದೂರಿನಲ್ಲಿ ಉಲ್ಲೇಖಿಸಿದ್ರು. ಇನ್ನು ಈ ಪ್ರಕರಣದಲ್ಲಿ ರೇವಣ್ಣ ಎ ಒನ್ ಆರೋಪಿ ಆದ್ರೆ ಪುತ್ರ ಪ್ರಜ್ವಲ್ ಎ ಟು ಆರೋಪಿ. ಭವಾನಿ ರೇವಣ್ಣ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಪ್ರಜ್ವಲ್ ಕೆಲಸದಾಕಿಯ ಮೈಕೈ ಮುಟ್ಟಿ ದೌರ್ಜನ್ಯ ಎಸಗಿದ್ದ. ಮೈಗೆ ಎಣ್ಣೆ ಹಚ್ಚು ಬಾ ಅಂತ ಕರೆದು ಕಿರುಕುಳ ಕೊಟ್ಟಿದ್ದ. ಹೀಗಂತ ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ. ಇನ್ನು ಪ್ರಜ್ವಲ್ ಪುರಾಣ ಇಷ್ಟಕ್ಕೆ ನಿಂತಿರ್ಲಿಲ್ಲ. ಕೆಲಸದಾಕಿಯ ಪುತ್ರಿಗೂ ವಿಡಿಯೋ ಕಾಲ್ ಮಾಡಿ ಅಸಭ್ಯವಾಗಿ ವರ್ತಿಸಿದ್ದನಂತೆ. ಹೀಗಾಗಿ ತಂದೆ ಮಗ ಇಬ್ಬರ ವಿರುದ್ಧ ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಲೈಂಗಿಕ ಕಿರುಕುಳ, ಮುನ್ನೂರ ಐವತ್ನಾಲ್ಕು ಡಿ ಅಡಿಯಲ್ಲಿ ಮಹಿಳೆಯರಿಗೆ ಮುಜುಗರ ತಂದ ಹಾಗೂ ಐನೂರ ನಾಲ್ಕು ಐನೂರ ಆರರ ಅಡಿಯಲ್ಲಿ ಬೆದರಿಕೆ, ಮಾನಹಾನಿ ಮಾಡಿರೋದಾಗಿ ಎಫ್ಐಆರ್ ದಾಖಲಾಗಿದೆ. ಇಷ್ಟೇ ಅಲ್ಲ, ಮತ್ತೊಬ್ಬ ಸಂತ್ರಸ್ತೆ ಅತ್ಯಾಚಾರ ಬೆದರಿಕೆ ಹಾಗೂ ಬ್ಲಾಕ್ ಮೇಲ್ ಮಾಡಿರುವ ದೂರು ಕೊಟ್ಟಿದ್ದಾರೆ. ಆದ್ರೆ ಈ ಕೇಸ್ನಲ್ಲಿ ಪ್ರಜ್ವಲ್ ವಿರುದ್ಧ ಮಾತ್ರ ಕೇಸ್ ಕೊಡಲಾಗಿದೆ. ಅಚ್ಚರಿ ಏನಂದ್ರೆ ಪ್ರಜ್ವಲ್ ಸಂಸದರ ಕಚೇರಿಯಲ್ಲಿ ಅತ್ಯಾಚಾರ ಮಾಡಿದ್ದಾನೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಮುನ್ನೂರ ಎಪ್ಪತ್ತಾರು ಬಾರ್ ಟು ಸೆಕ್ಷನ್ ಅಡಿಯಲ್ಲಿ ಮಹಿಳೆ ಮೇಲೆ ನಿರಂತರ ಅತ್ಯಾಚಾರ, ಐನೂರ ಆರರ ಅಡಿಯಲ್ಲಿ ಅಪರಾಧಿಕ ಉದ್ದೇಶದಿಂದ ಬೆದರಿಕೆ ಹಾಕಿರುವ ಕೇಸ್ ದಾಖಲಾಗಿದೆ.
ಮುನ್ನೂರ ಐವತ್ನಾಲ್ಕು ಎ ಒನ್ ಸೆಕ್ಷನ್ ಅಡಿಯಲ್ಲಿ ಲೈಂಗಿಕ ಬೇಡಿಕೆಗೆ ಒತ್ತಾಯ, ಮುನ್ನೂರ ಐವತ್ನಾಲ್ಕು ಬಿ ಸೆಕ್ಷನ್ ಅಡಿ ಹಲ್ಲೆ ಮಾಡಿರುವ ಹಾಗೂ ಮುನ್ನೂರ ಐವತ್ನಾಲ್ಕು ಸಿ ಸೆಕ್ಷನ್ ಪ್ರಕಾರ ಇಚ್ಛೆಗೆ ವಿರುದ್ಧವಾಗಿ ವಿಡಿಯೋ ರೆಕಾರ್ಡ್ ಮಾಡಿದ ಕೇಸ್ ಬಿದ್ದಿದೆ. ರೇವಣ್ಣ ಮತ್ತು ರೇವಣ್ಣ ಆಪ್ತ ಸತೀಶ್ ಅನ್ನೋರು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಕೇಸ್ ದಾಖಲಾಗಿದೆ. ಕಾಣೆಯಾಗಿರುವ ಮಹಿಳೆಯ ಪುತ್ರ ತನ್ನ ತಾಯಿಯನ್ನ ಅಪಹರಿಸಿರೋದಾಗಿ ದೂರು ಕೊಟ್ಟಿದ್ದಾನೆ. ಮೈಸೂರಿನ ಕೆಆರ್ ನಗರದಲ್ಲಿ ಜಾಮೀನು ರಹಿತ ಕೇಸ್ ದಾಖಲಾಗಿದೆ. ಇನ್ನು ಈ ಕೇಸ್ನಲ್ಲಿ ರೇವಣ್ಣ ಎ ಒನ್ ಆರೋಪಿಯಾಗಿದ್ರೆ ಸತೀಶ್ ಬಾಬು ಎ ಟು ಆರೋಪಿಯಾಗಿದ್ದಾನೆ. ಈಗಾಗಲೇ ಈ ಕೇಸ್ನಲ್ಲಿ ಸತೀಶ್ ಬಾಬುನನ್ನ ಅರೆಸ್ಟ್ ಮಾಡಲಾಗಿದೆ. ಕಿಡ್ನಾಪ್ ಆಗಿದ್ದ ಮಹಿಳೆ ಕೂಡ ಸಂಸದ ಪ್ರಜ್ವಲ್ ವಿರುದ್ಧ ದೂರು ಸಲ್ಲಿಸಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಿಸಿದ್ದು ನೇರವಾಗಿ ಎಸ್ಐಟಿ ಮುಂದೆ ಹೇಳಿಕೆ ನೀಡಿದ್ದಾರೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.